ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದಲ್ಲಿ ಹಲವು ವರ್ಷಗಳಿಂದ ಮಾರುತಿ ಸುಜುಕಿ ಕಾರುಗಳು ಸೇಲ್ಸ್ ನಂಬರ್ಸ್ನಲ್ಲಿ ಡಾಮಿನೇಟ್ ಮಾಡ್ತಾ ಇದ್ವು. ಸ್ವಿಫ್ಟ್, ವ್ಯಾಗನಾರ್, ಬ್ರೆಜಾಗಳನ್ನು ಹಿಡಿಯೋರಿರಲಿಲ್ಲ. ಮಾರುತಿ ಸುಜುಕಿ ಕಾರುಗಳು ಮಾತ್ರ ಭಾರತೀಯರ ಫೇವರೇಟ್ ಕಾರುಗಳಾಗಿರ್ತಾ ಇದ್ವು. ಆಫ್ಟರ್ ಮಾರ್ಕೆಟ್ನಲ್ಲೂ ಮಾರುತಿಗೇನೆ ಬೆಲೆ. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಈ ಟ್ರೆಂಡ್ ಚೇಂಜ್ ಆಗಿದೆ. ಸುಜುಕಿ ಹುಂಡೆಗಿಂತ ಕಡಿಮೆ ಸೇಲ್ಸ್ ನಂಬರ್ಸ್ ಇದ್ದ ಟಾಟಾ ಮೈಕೊಡವಿ ಮೇಲ್ ಬಂದಿದೆ. ಆ ಒಂದು ಪ್ಲಾಟ್ಫಾರ್ಮ್ ಟಾಟಾವನ್ನು ಮತ್ತೆ ನಂಬರ್ ಒನ್ ಮಾಡಿದೆ. TATA PUNCH ಭಾರತದಲ್ಲಿ ಅತಿ ಹೆಚ್ಚು ಸೇಲ್ ಆಗ್ತಿರೋ car. Micro S U V segment hatchback ಪ್ರಿಯರ ಕಣ್ಣರಳಿಸೋಕೆ ಇದೇ PUNCH ಕಾರಣ. ಜಪಾನ್, ಕೊರಿಯನ್ ಕಂಪನಿಗಳಿಗೆ PUNCH ಕೊಟ್ಟಿರೋ PUNCH ಹೇಗಿದೆ, ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೂರೇ ವರ್ಷಕ್ಕೆ PUNCH ನಂಬರ್ ಒನ್. ಸ್ನೇಹಿತರೆ, Tata Punch micro S U V launch ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ. ಅದೇ ತಿಂಗಳು PUNCH ಭಾರತದ ರೋಡ್ ಮೇಲಿದ ಎಲ್ಲ ಚಿಕ್ಕ ಸೈಜ್ನ ಕಾರುಗಳಿಗೂ ಸರಿಯಾದ PUNCH ಕೊಟ್ಟಿತ್ತು. ಫೈವ್ ಸ್ಟಾರ್ ಸೇಫ್ಟಿ ರೇಟಿಂಗ್ನಿಂದ ಕಾರ್ ಕಂಪನಿಗಳ ಹುಬ್ಬೇರಿಸಿತ್ತು. ಹಳೆ ಪ್ರೋಟೋಕಾಲ್ ಪ್ರಕಾರ ಗ್ಲೋಬಲ್ ಎನ್ಕ್ಯಾಪ್ ಪಂಚ್ಗೆ ಪೂರ್ತಿ ಫೈವ್ ಸ್ಟಾರ್ಗಳ ಸೇಫ್ಟಿ ರೇಟಿಂಗ್ ಕೊಡ್ತು. ಹಾಗಂತ ಸೇಫ್ಟಿ ಒಂದೇ ಪಂಚ್ನ ಪ್ಲಸ್ ಪಾಯಿಂಟ್ ಅಲ್ಲ, ಅದರ ಸ್ಪೆಷಾಲಿಟಿ ಒಂದೆರಡಲ್ಲ. ಮಿಡಲ್ ಕ್ಲಾಸ್ ಜನ ತಮ್ಮ ಮೊದಲ ಕಾರ್ನಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೋ ಆ ಎಲ್ಲ ಪ್ಯಾಕೇಜ್ ಇತ್ತು. ಕೈಗೆಟುಕೋ ಬೆಲೆಯಲ್ಲೂ ಕೂಡ PUNCH ಬಂತು. ಮಾರ್ಚ್ನಲ್ಲಿ ಬರೋಬ್ಬರಿ ಹದಿನೇಳು ಸಾವಿರದ ಐನೂರು ಯೂನಿಟ್ಗಳು ಮಾರಾಟ ಆಗೋ ಮೂಲಕ ಸುಜುಕಿ ವ್ಯಾಗನಾರನ್ನ ಹಿಂದಿಕ್ಕಿ ಅತಿ ಹೆಚ್ಚು ಮಾರಾಟ ಆಗ್ತಿರೋ ಕಾರ್ ಆಗಿದೆ. ಏಪ್ರಿಲ್ನಲ್ಲೂ ಹತ್ತೊಂಬತ್ತು ಸಾವಿರದ ನೂರ ಐವತ್ತೆಂಟು ಯೂನಿಟ್ ಮಾರಾಟವಾಗಿ ಲೀಡ್ ಮಾಡ್ತಾ ಇದೆ. ಮ್ಯಾಜಿಕಲ್ ಆಲ್ಫಾ ಪ್ಲಾಟ್ಫಾರ್ಮ್. ಸ್ನೇಹಿತರೆ, ಆಟೋ ಇಂಡಸ್ಟ್ರಿಯಲ್ಲಿ ಗೇಮ್ ಚೇಂಜಿಂಗ್ ಡಿಸೈನ್ ಲ್ಯಾಂಗ್ವೇಜ್ ಜೊತೆಗೆ ಬಂದ ಟಾಟಾ Altroz ಹೊಸ ALFA-ARC ಪ್ಲಾಟ್ಫಾರ್ಮ್ ಮೇಲೆ ಬಂದಿತ್ತು. TATA PUNCH ಈ ಪ್ಲಾಟ್ಫಾರ್ಮ್ನಲ್ಲಿ ಬಂದ ಎರಡನೇ ಕಾರ್. ಟಾಟಾದ ಸಣ್ಣ ಸೈಜ್ನ ಕಾರುಗಳ ದಿಕ್ಕನ್ನು ಬದಲಾಯಿಸಿದ್ದು ಕೂಡ ಇದೆ ಆಲ್ಫಾ ಪ್ಲಾಟ್ಫಾರ್ಮ್. ಇದರಿಂದ ಸಿಕ್ಕಂತಹ ರಗಡ್ ಸ್ಟೆಬಿಲಿಟಿ ಮತ್ತು ಸೇಫ್ಟಿ ರೇಟಿಂಗ್ ಪಂಚ್ಗೆ ಬೂಸ್ಟ್ ಕೊಡ್ತು. ಟಿಯಾಗೋ, ಟಿಗೋರ್, ಅಲ್ಟ್ರಾಸ್ಗಳಲ್ಲಿ ಬಳಸೋ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್ ಜೊತೆಗೆ PUNCH ಬಂದಿದ್ರಿಂದ ಜನರಿಗೆ ಹತ್ತು ಲಕ್ಷದ ಒಳಗೆ ಅದೇ ಹಳೆ ಎಂಜಿನಲ್ಲಿ ದೊಡ್ಡದಾಗಿ ಕಾಣೋ, ಮಸ್ಕ್ಯುಲರ್ ಆಗಿ ಕಾಣೋ, ಎಸ್ ಯು ವಿ ಲುಕ್ನಲ್ಲಿ ಕಾಣೋ ಒಂಥರ ಮಿನಿ ಎಸ್ ಯು ವಿ ಥರದ ಕಾರ್ ತಗೊಳ್ಳೋ ಚಾನ್ಸ್ ಸಿಕ್ತು. ಭಾರತದ ಕಸ್ಟಮರ್ಗಳ ಪ್ರಿಫರೆನ್ಸ್ಗೆ ತಕ್ಕಂಥ ಪ್ರಾಡಕ್ಟನ್ನು ಟಾಟಾ ಮೋಟಾರ್ಸ್ ತಯಾರು ಮಾಡಿತ್ತು. ಹಾಗೆ ನೋಡಿದ್ರೆ ಮಾರುತಿ ಕೆಲಸ ಮಾಡೋ ಅಪ್ರೋಚ್ನಲ್ಲಿ ಟಾಟಾ ಈ ಕಾರ್ಗಾಗಿ ಕೆಲಸ ಮಾಡಿದೆ. ಇದರ ರಿಸಲ್ಟ್ ನಮ್ಮ ರೋಡ್ಗಳ ಮೇಲೆ ಕಾಣಿಸ್ತಾ ಇದೆ. ಎಲ್ಲ ಕಡೆ ಪಂಚ್ಗಳು PUNCH ಮಾಡ್ತಿವೆ. ಹೊಸ ಕ್ರಾಸ್ ಓವರ್ ಲುಕ್.
Under three point eight meter length ಹಾಗೂ ಹೊಸ ಕ್ರಾಸ್ ಓವರ್ ಲುಕ್ ಮೂಲಕ Punch ಈ ಸೆಗ್ಮೆಂಟ್ ಅನ್ನ ಕ್ರ್ಯಾಕ್ ಮಾಡ್ತು ಅಥವಾ ಒಂದು ರೀತಿ ರೀಡಿಫೈನ್ ಮಾಡ್ತು. ಪಂಚ್ಗೆ ಪ್ಲಸ್ ಪಾಯಿಂಟ್ ಆಗಿದ್ದು ನಮ್ಮ ರೋಡ್ಗಳಿಗೆ ಹೇಳಿ ಮಾಡಿಸಿದ one eighty seven M M ground clearance ಹಾಗೂ ಎಸ್ ಯು ವಿ ರೀತಿಯ ಸ್ಟ್ಯಾನ್ಸ್, ಹಾಗೆ ಎಸ್ ಯು ವಿ ರೀತಿಯ ಅಪ್ರೈಟ್ ಸೀಟಿಂಗ್ ಪೊಸಿಷನ್. ಜೊತೆಗೆ ಕಾರ್ ಲಾಂಚ್ ಆದಾಗ ಈ ಸೆಗ್ಮೆಂಟ್ನಲ್ಲಿ ಪಂಚ್ಗೆ ಕಾಂಪಿಟೇಷನ್ ಇರಲಿಲ್ಲ. ಇದೇ ಕಾರಣಕ್ಕೆ ಕನ್ಸಿಸ್ಟೆಂಟ್ ಆಗಿ ತಿಂಗಳಿಗೆ ಹತ್ತು ಸಾವಿರ ಯೂನಿಟ್ಗಳು ಸೇಲ್ ಆಗೋಕೆ ಶುರುವಾಯಿತು. ಕನ್ಸಿಸ್ಟೆಂಟ್ ಆಗಿ ಸೇಲ್ಸ್ನಲ್ಲಿ ಟಾಪ್ ಟೆನ್ ನಲ್ಲಿರೋಕೆ ಶುರು ಮಾಡಿ ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡ್ತು. ಕಳೆದ ವರ್ಷ ಬಂದ ಹುಂಡೆ ಎಕ್ಸ್ಟರ್ ಮಾತ್ರ ಪಂಚ್ಗೆ ಡೈರೆಕ್ಟ್ ಕಾಂಪಿಟೇಷನ್. ಪಂಚ್ಗೆ ಕಾಂಪಿಟೇಷನ್ ಕೊಡೋಕೆ ಹುಂಡೆ ಈ ಕಾರನ್ನ ಡಿಸೈನ್ ಮಾಡಿದ ಹಾಗಿದೆ. ಆದರೆ ಸೇಲ್ಸ್ ನಂಬರ್ಸ್ನಲ್ಲಿ ಲೀಡ್ ಮಾಡ್ತಿರೋದು ಮಾತ್ರ ಟಾಟಾದ ಈ ಮ್ಯಾಜಿಕಲ್ ಕಾರ್. ತನಗಿಂತ ಒಂಚೂರು ದೊಡ್ಡದಾಗಿರೋ ನಿಸ್ಸಾನ್ ಮ್ಯಾಗ್ನೆಟ್, ರೆನೋ ಕೈಗರ್, ಮಾರುತಿ ಫ್ರಾಂಕ್ಸ್, ಕಿಯಾ ಸಾನೆಟ್, ಹುಂಡೆ ವೆನ್ಯೂ ಗ್ರಾಹಕರನ್ನ ಕೂಡ Punch ಸೆಳ್ಕೊಳ್ತಾ ಇದೆ. ಇದೊಂದು ಸಿಟಿ ಕಾರ್ ಆದರೂ ಕೂಡ ಹಳ್ಳಿಗಳಲ್ಲಿ ಇದರ ಫ್ಯಾನ್ ಬೇಸ್ ಕಮ್ಮಿ ಇಲ್ಲ. ರಗಡ್ ಸಸ್ಪೆನ್ಷನ್ ನಿಂದಾಗಿ ಹಳ್ಳಿಗಳ ರಸ್ತೆಯಲ್ಲೂ ಕೂಡ ಧೂಳೆಬ್ಬಿಸ್ತಾ ಇದೆ. ಇನೋವೇಷನ್ ನಲ್ಲಿ Tata Magic sub three point eight meter ಕಾರುಗಳಲ್ಲಿ ಬೇರೆ ಕಂಪನಿಗಳು ಮಾಡ್ಲಿಕ್ಕೆ ಆಗದ ಇನೋವೇಷನ್ ಅನ್ನ ಟಾಟಾ ಮಾಡಿದೆ. ಮುಖ್ಯವಾಗಿ ಕಾರಿನ ಬಾಕ್ಸಿ ಡಿಸೈನ್ ಇದರ success secret. S U V ನೆನಪಿಸೋ upright dash board, ಆ ಮೂಲಕ ಮುಂದಿನ ಸೀಟ್ಗಳಲ್ಲಿ ಹೆಚ್ಚಿನ ಕ್ಯಾಬಿನ್ ಸ್ಪೇಸ್, ಕಮಾಂಡಿಂಗ್ ವ್ಯೂ ಕೊಡೋ ಸೀಟ್ಗಳು, ತೊಂಬತ್ತು ಡಿಗ್ರಿ ಓಪನ್ ಆಗೋ ಡೋರ್ಗಳು, ಹೈ ಬಾನೆಟ್ ಇದರ ಹೈಲೈಟ್ಸ್. Punch ಹಿಂದಿನ ಸೀಟ್ಗಳು ಬ್ರೆಜಾ, ವೆನ್ಯೂಗಳಿಗೆ ಕಾಂಪಿಟೇಷನ್ ಕೊಡ್ತವೆ. ಈ sub three point eight meter segment ನಲ್ಲಿ ಎಸ್ ಯು ಗಳನ್ನ ತರೋಕೆ ಬೇರೆಯವರು ಟ್ರೈ ಮಾಡಿಲ್ಲ ಅಂತಲ್ಲ. ಮಹೀಂದ್ರ ಕೆ ಯು ವಿ ಹಂಡ್ರೆಡ್ ತಂದ್ರು, ಡಿಸೈನ್ ಸಮಸ್ಯೆಯಿಂದಾಗ ಕಾರ್ ಫೇಲ್ ಆಯ್ತು. ಸುಜುಕಿಯ ಎಗ್ನಿಸ್ ಮತ್ತು ಎಸ್ಪ್ರೆಸೋಗಳನ್ನ ಜನ ಅಷ್ಟಾಗಿ ಪರ್ಚೇಸ್ ಮಾಡಲಿಲ್ಲ. ಎಗ್ನಿಸ್ ಅನ್ನ ತುಂಬಾ ಜನ ಇಷ್ಟಪಡ್ತಾರೆ, ಸಖತ್ ಪೆಪ್ಪಿ ಇದೆ, ಸಖತ್ತಾಗಿ ನುಗ್ಗುತ್ತೆ ಗಾಡಿ, ಪವರ್ಫುಲ್ ಇಂಜಿನ್ ಇದೆ ಸಣ್ಣ ಗಾಡಿಲಿ ಅಂತ. ಆದ್ರೆ ಜಾಸ್ತಿ ಸೇಲ್ಸ್ ಅಲ್ಲಿ ಅದು ಕಾಣಿಸ್ಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಜನ ಅವುಗಳನ್ನ ಎಸ್ ಯುಗಳು ಅಂತ ಗುರುತಿಸ್ಲಿಲ್ಲ. ಇಲ್ಲಿ ಟಾಟಾ ಇಂಜಿನ್ ಅಲ್ಲಿ ಏನು ಸರ್ಕಸ್ ಮಾಡಕ್ ಹೋಗ್ಲಿಲ್ಲ. ರಿಫೈನ್ಮೆಂಟ್ ಇಲ್ಲ ಅನ್ನೋ ಟೀಕೆ ಇರೋ ಒನ್ ಪಾಯಿಂಟ್ ಟೂ ಲೀಟರ್ ನ ರೆವೆಟ್ರಾನ್ ಇಂಜಿನ್ ಅನ್ನೇ Punch ನಲ್ಲೂ ಕೂಡ ಬಳಸಿದ್ದಾರೆ. ಆದ್ರೆ ಮಾರ್ಟಿನ್ ಒಲಿರಿಕ್ ಅವರ ಡಿಸೈನ್ ಹಾಗೂ ಡೈಮೆನ್ಷನ್ ಪಂಚ್ಗೆ ಇನ್ನಷ್ಟು ದೊಡ್ಡ ಐಡೆಂಟಿಟಿಯನ್ನ ತಂದ್ಕೊಡ್ತು ಅಷ್ಟೇ. ಆರಂಭಿಕ ಸಕ್ಸಸ್ ಸರಿಯಾಗಿ ಬಳಸ್ಕೊಂಡ ಟಾಟಾ. ಸ್ನೇಹಿತರೆ, ಪಂಚ್ಗೆ ಲಾಂಚ್ ಆದಾಗಿನಿಂದಲೇ ಒಳ್ಳೆ ಮೊಮೆಂಟಮ್ ಸಿಕ್ಕಿತ್ತು. ಮಾರ್ಕೆಟಿಂಗ್ ಕೂಡ ಚೆನ್ನಾಗಿತ್ತು. I P L ಮೂಲಕ ಎಷ್ಟೋ ಜನಕ್ಕೆ Punch, Altroz, ಸಫಾರಿಗಳು ಪರಿಚಯ ಆಗಿವೆ. ಪಂಚ್ನ ಪೆಟ್ರೋಲ್ ವರ್ಷನ್ ಸೇಲ್ಸ್ ಜಾಸ್ತಿ ಆಗ್ತಿದ್ದ ಹಾಗೆ ಟಾಟಾ ಇನ್ನಷ್ಟು ಇನೋವೇಟ್ ಮಾಡ್ತು. ಪಂಚ್ನ ಸಿಎನ್ಜಿ ವೇರಿಯಂಟ್ ಬಂತು. ಟಾಟಾದ Twin Cylinder ಟೆಕ್ನಿಕ್ ಬೂಟ್ ನಲ್ಲಿ ಸಿಲಿಂಡರ್ ಇದ್ರೂ ಕೂಡ ಒಂದಷ್ಟು ಸ್ಪೇಸ್ ಉಳಿಸೋಕೆ ಸಾಧ್ಯ ಮಾಡ್ತು. ಹಸಿರು ಇಂಧನ ಪ್ರಿಯರು Punch ಸಿಎನ್ಜಿಯನ್ನ ಒಂದು ಮಟ್ಟಿಗೆ ಬಾಚ್ಕೊಂಡ್ರು. ಇನ್ನು ಪಂಚ್ಗೆ ಮತ್ತೊಂದು ಮೈಲುಗಲ್ಲಾಗಿದ್ದು E V, Punch E V. Punch E V ಜೊತೆ ಟಾಟಾ ತನ್ನ ಎಲ್ಲ ಇವಿಗಳಿಗೆ ಸಪರೇಟ್ ಡೀಲರ್ಶಿಪ್ ಗಳನ್ನೇ ಶುರು ಮಾಡ್ತು. ಹೊಸ ನೆಕ್ಸಾನ್ ನಿಂದ ಇನ್ಸ್ಪೈರ್ ಆದ ಲುಕ್ Punch ಇವಿಗೆ ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು. ಕಾರಿನ ಹೊಸ ಡಿಸೈನ್ ಮತ್ತು ಇಂಟೀರಿಯರ್ಸ್ ಕಾರನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಯ್ತು. ಇನ್ನು ಆ connected L E D D R L modern look ಅನ್ನ ಕೊಡ್ತು. ಈಗ ಆಲ್ರೆಡಿ ಇದ್ದ ಇಂಟರ್ನಲ್ ಕಂಬಷನ್ ಇಂಜಿನ್ ಆ ಪ್ಲಾಟ್ಫಾರ್ಮ್ ಮೇಲೇನೆ ಇವಿಯನ್ನ ಮಾಡಿದ್ದು. ಟಾಟಾ ಮೋಟಾರ್ಸ್ಗೆ ಸಖತ್ ಕಾಸ್ಟ್ ಎಫೆಕ್ಟಿವ್ ಆಯಿತು. ಜೊತೆಗೆ ಸೆಗ್ಮೆಂಟ್ ಫಸ್ಟ್ ಸನ್ರೂಫ್ ಬಂತು. ಇಂಟೀರಿಯರ್ನಲ್ಲೂ Punch ಇವಿ ಬಹಳಷ್ಟು ಫ್ಯೂಚರಿಸ್ಟಿಕ್ ಆಗಿದೆ.
ನೆಕ್ಸಾನ್ ಫೀಚರ್ಗಳನ್ನ ಪಂಚ್ಗೂ ಲೋಡ್ ಮಾಡೋಕೆ ಟಾಟಾ ಶುರು ಮಾಡ್ತು. ಭಾರತದಲ್ಲಿ ಟಾಟಾ ಮೋಟಾರ್ಸ್ ಇವಿ ಲೀಡರ್ ಆಗಿರುವುದಕ್ಕೆ Punch ev ಕೂಡ ಕಾರಣ. ಮೂವತ್ತು ತಿಂಗಳಲ್ಲಿ ಮೂರು ಪಾಯಿಂಟ್ ಐದು ಲಕ್ಷ ಯೂನಿಟ್ ಮಾರಾಟ. ಸ್ನೇಹಿತರೆ, ಲಾಂಚ್ ಆದ ಮೂವತ್ತೇ ತಿಂಗಳಿಗೆ Punch ಸೇಲ್ಸ್ ನಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿದೆ. ಮೂವತ್ತು ತಿಂಗಳಲ್ಲಿ ಒಟ್ಟಾರೆಯಾಗಿ ಮೂರು ಪಾಯಿಂಟ್ ಐದು ಲಕ್ಷ ಯೂನಿಟ್ಗಳು ಸೇಲ್ ಆಗಿವೆ. ಲಾಂಚ್ ಆದ ಹತ್ತು ತಿಂಗಳಿಗೆ ಒಂದು ಲಕ್ಷ ಯೂನಿಟ್ಗಳು ಮಾರಾಟವಾಗಿ ಈ ದಾಖಲೆ ಬರೆದ ಮೊದಲ ಎಸ್ ಯು ವಿ ಅನ್ನೋ ಹೆಸರನ್ನ ಪಡೆದಿದೆ. ಬರೋಬ್ಬರಿ ಮೂವತ್ಮೂರು ವೇರಿಯಂಟ್ಗಳಲ್ಲಿ Punch ಸಿಗ್ತಾ ಇದೆ. ಪೆಟ್ರೋಲ್ನಲ್ಲಿ ಇಪ್ಪತ್ತು, ಐದು ಸಿ ಎನ್ ಜಿ ಹಾಗೂ ಎಂಟು ಇ ವಿ ವೇರಿಯಂಟ್ಗಳು ಸಿಗ್ತಾ ಇದ್ದು ಎಲ್ಲ ರೀತಿಯ ಗ್ರಾಹಕರ ಫೇವರೇಟ್ ಆಗ್ತಾ ಇದೆ. ಉತ್ತಮ ರೈಡ್ ಕ್ವಾಲಿಟಿ, ಅದ್ಭುತ ರೋಡ್ ಪ್ರೆಸೆನ್ಸ್ ಹಾಗೂ value for money compact S U V ಕೂಡ ಆಗಿ ಬೆಂಚ್ ಮಾರ್ಕ್ ಸೆಟ್ ಮಾಡ್ತಾ ಇದೆ. Punch ಆಗ್ಲಿ Altroz ಆಗ್ಲಿ ಸದ್ಯಕ್ಕೆ ಪರ್ಫಾರ್ಮೆನ್ಸ್ ಕಾರ್ಗಳಲ್ಲ, ಆದರೆ ಭಾರತೀಯರ ನಾಡಿ ಮಿಡಿತ ತಿಳಿದು ಟಾಟಾ ಈ ಆಟೋಮೊಬೈಲ್ ಮಾರ್ವೆಲ್ಗಳನ್ನ ರೆಡಿ ಮಾಡಿದೆ ಅಂತ ಹೇಳ್ಬೋದು. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.